ಾಗಿ ನಮ್ಮೆಲ್ಲ ಮೀಡಿಯಾ ಸ್ನೇಹಿತರಿಗೆ ಧನ್ಯವಾದಗಳು ನೀವು ನಮ್ಮೆಲ್ಲ ಕಾರ್ಯಕ್ರಮಗಳಿಗೂ ಬಹಳಷ್ಟು ನನಗೆ ಪ್ರಚಾರ ನೀಡಿ ನಮ್ಮ ಕೆಲಸ ಕಾರ್ಯಗಳನ್ನು ಬಹಳಷ್ಟು ಉತ್ತಮಿಸ್ತಾ ಇದೆ ಹಲವಾರು ವರ್ಷಗಳಿಂದ ಮತ್ತು ಇವತ್ತು ಇದು ಹುಟ್ಟು ಹಬ್ಬ ಅನ್ನೋದು ನಾವು ಹುಡುಗಕ್ಕಿಂತ ನಾವೆಲ್ಲ ಹಳೆಯ ಸ್ನೇಹಿತರು ಸೇರೋದಕ್ಕಾಗಿ ಒಂದೊಂದು ಸಂದರ್ಭ ಅಂತ ಮುಖ್ಯವಾಗಿ ನಾವು ಹುಟ್ಟುಹಬ್ಬ ಮಾಡಬೇಕು ಬೇಡ ಅನ್ನೋದು ಬಹಳಷ್ಟು ದಿನ ನಾನೇ ಹೇಳಿದ್ದೀನಿ ಬೇಡ ಮಾಡೋದು ಅಂತ ಆದರೆ ಎಲ್ಲರೂ ಇಲ್ಲ ಇದು ಹಲವಾರು ವರ್ಷಗಳಿಂದ ನಾನು ಎಲ್ಲ ಸೇರ್ತಾಯಿದ್ವಿ ಹಾಗಾಗಿ ಇವತ್ತೊಂದು ದಿವಸ ಹಾಕ್ಯಾರೆ ನಮ್ಮ ಆರ್ ಸಿ ಕಾಲೇಜಲ್ಲಿ ರಿಪಬ್ಲಿಕ್ ಡೇ ತಂದ್ಕೊಂಡಿದ್ದೀವಿ ಅವತ್ತು ನಾವೆಲ್ಲ ಹಳೆಯ ವಿದ್ಯಾರ್ಥಿಗಳು ಸೇರಿ ಅದೇ ರೀತಿ ಹಬ್ಬಕ್ಕೆ ನಮ್ಮ ಹಳೆಯ ಎಲ್ಲ ಸ್ನೇಹಿತರು ಇಲ್ಲಿ ಸೇರೋದ್ರಿಂದ ಅದನ್ನು ನಿಲ್ಲಿಸೋದು ಬೇಡ ಅನ್ನೋದರಿಂದ ಹೋಗ್ತಾ ಇದ್ವಿ ಮತ್ತು ಇವತ್ತು ಯುವಕರು ಈಗ ನಾವೆಲ್ಲ ಈಗ ಎಲ್ಲ ಅರವತ್ತು ಮೇಲೆ ಆಗಿದ್ದೀವಿ ಆದರೆ ಇವತ್ತಿನ ಯುವಕರು ಆ ಹಿಂದೆ ಇದ್ದಂಥ ಯುವಶಕ್ತಿ ಆಗಲಿ ವಿದ್ಯಾರ್ಥಿ ಶಕ್ತಿ ಆಗಲಿ ಕಡಿಮೆ ಆಗ್ತಾ ಇದೆ ಮತ್ತು ಇವತ್ತಿನ ರಾಜಕೀಯ ಮೌಲ್ಯಗಳು ಕಡಿಮೆ ಆಗ್ತಾ ಇದೆ ತತ್ವ ಸಿದ್ಧಾಂತ ಅನ್ನೋದು ಸಮಾಜ ಮತ್ತು ಸೇವೆ ಮನೋಭಾವ ಅನ್ನೋದು ಎಲ್ಲವೂ ಕಡಿಮೆ ಆಗ್ತಾಯಿದೆ ನಾವೆಲ್ಲ ಒಳ್ಳೆ ಒಳ್ಳೆ ನಾಯಕರುಗಳ ಹತ್ರ ಬೆಳೆದು ನನ್ನ ರಾಜಕೀಯದ ಗುರುಗಳು ಬಂಗಾರಪ್ಪ ಅದಾದ ಮೇಲೆ ನಾನು ಜೀವರಾಜವ್ರ ಜೊತೆ ರಾಮಕೃಷ್ಣ ಅವ್ರ ಜೊತೆ ಜೆ ಎಸ್ ಪಟೇಲ್ ಅವ್ರ ಜೊತೆ ಸಿದ್ದರಾಮಯ್ಯನವ್ರ ಜೊತೆ ಈ ರೀತಿ ಅನೇಕ ಒಳ್ಳೆ ಒಳ್ಳೆ ನಾಯಕರ ಜೊತೆ ನಾನು ಕೆಲಸ ಮಾಡಿದ್ದೀನಿ ರಾಜ್ಯ ಜನತಾಳ ಅಧ್ಯಕ್ಷನಾಗಿ ದೇವೇಗೌಡರ ಅಧ್ಯಕ್ಷರಾಗಿದ್ದ ಅವ್ರ ಜೊತೆ ರಾಜ್ಯ ಜನತಾಳ ಪ್ರಧಾನ ಕಾರ್ಯಾಗಿದ್ದೆ ಮತ್ತು ಜಯೇಶ್ ಪಟೇಲ್ ಅವರು ಪಕ್ಷದ ಅಧ್ಯಕ್ಷರು ಸಿದ್ದರಾಮಯ್ಯನವರು ಪಕ್ಷದ ಮಹಾಪ್ರಧಾನ ಇದ್ದಾಗ ನಾನು ರಾಜ್ಯ ಯುವ ಜನತಾಳ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ ಮತ್ತು ಬಂಗಾರಪ್ಪನವರು ಪಕ್ಷದ ಕ್ರಾಂತಿರಂಗ ಪಕ್ಷ ಅಧ್ಯಕ್ಷನಾಗಿದ್ದಾಗ ನಾನು ವಿದ್ಯಾರ್ಥಿ ಕ್ರಾಂತಿರಂಗದ ರಂಗದ ರಾಜ್ಯ ಅಧ್ಯಕ್ಷನಾಗಿದ್ದೀನಿ ಮತ್ತು ಬಸವರಾಜ ಬೊಮ್ಮೆಯವರು ನಾವಿಬ್ಬರು ಒಟ್ಟಿಗೆ ಜನರಲ್ ಸೆಕ್ರೆಟರಿ ಆಗಿದ್ದೀನಿ ಈ ರೀತಿ ಹಲವಾರು ಮುಖ್ಯಮಂತ್ರಿಗಳ ಕೆಳಗೆ ನಾನು ಕೆಲಸ ಮಾಡಿದ್ದೀನಿ ಮತ್ತು ಆಗಿನ ರಾಜಕೀಯಕ್ಕೂ ಈಗಿನ ರಾಜಕೀಯಕ್ಕೂ ಬಹಳಷ್ಟು ವ್ಯತ್ಯಾಸಗಳಿದೆ ತಾವೆಲ್ಲ ನೋಡ್ತಾ ಇದ್ವಿ ಅದಾದಮೇಲೆ ಇಶ್ಯೂ ಬೆಸ್ಟ್ ರಾಜಕೀಯ ಶುರುವಾಯಿತು ಈಗಂತೂ ಬಿಸ್ನೆಸ್ ರಾಜಕೀಯ ಆಗ್ಬಿಟ್ಟಿದೆ ಮತ್ತು ಒಂದು ರೀತಿ ಸ್ಟ್ರಾಟಜಿ ರಾಜಕೀಯ ಕುತಂತ್ರಿ ರಾಜಕೀಯ ಯಾರ್ಯಾರ ಮೇಲೋ ಎತ್ಕಟ್ಟೋದು ಬರೀ ಈಗ ಜನಕ್ಕಿಂತ ಜನ ಹಿತಶಕ್ತಿನೇ ಓಟಾಗ್ತಾ ಇದೆ ನೀವು ದೇಶ ಧರ್ಮ ನಿಜ ನಾವು ಹಿಂದೂಗಳೇ ನಮಗೂ ದೇವರಿದ್ದಾರೆ ನಾವು ದೇವ್ರನ್ನ ಮಾಡ್ತೀವಿ ಆದರೆ ಬರೀ ನಾವು ದೇಶ ಧರ್ಮ ಅಂದ್ಕೊಂಡು ಜನರೈತ ಇವತ್ತು ತೆರಿಗೆಗಳಂತೂ ಊತ್ಕೊಂಡ್ರು ತೆರಿಗೆ ನಿಂತ್ಕೊಂಡ್ರು ತೆರಿಗೆ ಅದು ಯಾವಾಗ ಉಸಿರಾಡೋಕ್ಕೆ ನೀರು ಕುಡಿಯೋಕ್ಕಾಗ್ತಾರೋ ಗೊತ್ತಿಲ್ಲ ಅಷ್ಟು ತೆರಿಗೆಗಳಾಗುತ್ತಿದೆ ಅದೆಲ್ಲ ಕಡಿಮೆ ಆಗಬೇಕು ಜಿ ಎಸ್ ಟಿಗಳು ಜಿ ಎಸ್ ಟಿನಂತೂ ನೀವು ನಾವು ಇನ್ಕಮ್ ಟ್ಯಾಕ್ಸು ಕೊಡ್ತೀವಿ ಹೋಗ್ಲಿ ಇನ್ಕಮ್ ಮೇಲೆ ಏನಾದರೂ ಆದರೂ ಪರವಾಗಿಲ್ಲ ನೀವು ಮೂಡಿಸೋದ ತಕ್ಷಣ ಹದಿನೆಂಟು ಪರ್ಸೆಂಟ್ ಅಂದರೆ ಮತ್ತೆ ಎಷ್ಟೋ ಜನ ಸಾಲ ಕೊಟ್ಟರೆ ಸಾಲನೇ ಬಂದಿರಲ್ಲ ಅದ್ರ ಜೊತೆ ಯಾಕಂದ್ರೆ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಲಾಭ ಬರೋದು ಕಷ್ಟ ಈಗ ಇದನ್ನು ಯಾರು ಅದ್ರ ಅದರಿಂದ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಮಿಡ್ಲ್ ಸ್ಕೇಲ್ ಇಂಡಸ್ಟ್ರಿ ಎಲ್ಲ ಸಪ್ ಇದೆ ಮತ್ತು ಇದನ್ನೆಲ್ಲ ಸರಿಪಡಿಸ್ಬೇಕಾದ್ರೆ ಯಾರು ಈ ರಾಜಕೀಯಕ್ಕಿಂತ ಮುಖ್ಯ ಜನರ ಹಿತ ಜನರಿಗೆ ಫ್ರೀ ಎಜುಕೇಷನ್ ಕೊಡಿ ಫ್ರೀ ಹೆಲ್ತು ಹೆಲ್ತ್ ಅಂತೂ ಈಗ ಎಜುಕೇಷನ್ ಹೆಲ್ತ್ ಅಂತೂ ದಂಧೆಗಳಾಗಲಿಲ್ಲ ಎಲ್ಲ ರಾಜಕಾರಣಿಗಳು ಎಲ್ಲ ಇವಾಗ ನೋಡ್ತಾ ಇದ್ದೀವಿ ಯಾರು ಅಂತಲೇ ಏನು ಅಂತಲೇ ಅರ್ಥ ಆಗ್ತಾ ಇಲ್ಲ ಎಲ್ಲ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಹಾಗಾಗಿ ಇದನ್ನೆಲ್ಲ ಬಿಟ್ಟು ನೀವು ಫ್ರೀ ಕೊಡೋದನ್ನು ಕೂಡ ಅದನ್ನು ಸ್ವಲ್ಪ ಜವಾಬ್ದಾರಿ ಇರಬೇಕು ನೀವು ಬೋಟ್ಗಳಿಗೋಸ್ಕರ ಫ್ರೀ ಕೊಡೋದಲ್ಲ ಜನರು ಕಷ್ಟ ಇಂದ ಕೊಡಿ ದುಡಿಯೋನ್ ತೊಗೊಂಡೋಗಿ ಫ್ರೀ ಬಿಸ್ಕೊಟ್ಟು ಅವ್ರನ್ನೂ ಹಾಳು ಮಾಡ್ತೀರಾ ಅದು ಸೈಟ್ಗಳು ಬರೀ ನಿಮ್ಮ ಚೇಲಾಗಳು ಚಮಚಗಳಿಗೆ ಸಿಗತ್ತೆ ಜನಸಾಮಾನ್ಯರಿಗೆ ಸಿಗಲ್ಲ ಅದನ್ನ ತಗೊಳ್ತಾರೆ ಮಾರ್ತಾರೆ ಇನ್ನೊಂದು ಕಡೆ ಮತ್ತೆ ಅಪ್ಲಿಕೇಶನ್ ಹಾಕ್ತಾರೆ ಅದಕ್ಕೆ ನೀವು ಅದಕ್ಕೆ ಅದೆಲ್ಲ ಕಡಿಮೆ ಆಗಬೇಕು ಜಿ ಎಸ್ ಟಿಗಳು ಜಿ ಎಸ್ ಟಿನ ಅಂತೂ ನೀವು ನಾವು ಇನ್ಕಮ್ ಟ್ಯಾಕ್ಸು ಕೊಡ್ತೀವಿ ಹೋಗ್ಲಿ ಇನ್ಕಮ್ ಮೇಲೆ ಏನಾದರೂ ಆದರೂ ಪರವಾಗಿಲ್ಲ ನೀವು ಕೂಡ್ಸೋತ್ ಎಷ್ಟು ಹದಿನೆಂಟು ಪರ್ಸೆಂಟ್ ಅಂದ್ರೆ ಮತ್ತೆ ಎಷ್ಟೋ ಜನ ಸಾಲ ಕೊಟ್ಟರು ಸಾಲನೇ ಬಂದಿರಲ್ಲ ಅದ್ರ ಜೊತೆ ಯಾಕಂದ್ರೆ ಒಂದು ಪರ್ಸೆಂಟ್ ಎರಡು ಪರ್ಸೆಂಟ್ ಲಾಭ ಬರೋದು ಕಷ್ಟ ಈಗ ಇದನ್ನು ಯಾರು ಅದರ ಅದರಿಂದ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಮಿಡಲ್ ಸ್ಕೇಲ್ ಇಂಡಸ್ಟ್ರಿ ಎಲ್ಲ ಸತ್ತೋಗ್ತಾ ಇದೆ ಮತ್ತು ಇದನ್ನೆಲ್ಲ ಸರಿಪಡಿಸ್ಬೇಕಾದ್ರೆ ಯಾರು ಈ ರಾಜಕೀಯಕ್ಕಿಂತ ಮುಖ್ಯ ಜನರ ಹಿತಾಸಕ್ತಿ ಜನರಿಗೆ ಫ್ರೀ ಎಜುಕೇಷನ್ ಕೊಡಿ ಫ್ರೀ ಹೆಲ್ತು ಹೆಲ್ತ್ ಅಂತೂ ಈಗ ಎಜುಕೇಷನ್ ಹೆಲ್ತ್ ಅಂತೂ ದಂಧೆಗಳಾಗೋದಿಲ್ಲ ಎಲ್ಲ ರಾಜಕಾರಣಿಗಳು ಎಲ್ಲ ಇವಾಗ ನೋಡ್ತಾ ಇದ್ದೀವಿ ಯಾರು ಅಂತ ಏನು ಅಂತಲೇ ಅರ್ಥ ಆಗ್ತಾ ಇಲ್ಲ ಎಲ್ಲ ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಹಾಗಾಗಿ ಇದನ್ನೆಲ್ಲ ಬಿಟ್ಟು ನೀವು ಫ್ರೀ ಕೊಡೋದನ್ನು ಕೂಡ ಅದನ್ನು ಸ್ವಲ್ಪ ಜವಾಬ್ದಾರಿ ಇರಬೇಕು ನೀವು ಓಟ್ಗಳಿಗೋಸ್ಕರ ಫ್ರೀ ಕೊಡೋದಲ್ಲ ಜನರಿಗೆ ಕಷ್ಟ ಇದ್ದರೆ ಕೊಡಿ ವಿಡಿಯೋನ ತಗೊಂಡೋಗಿ ಫ್ರೀ ಬಿಸ್ಕೊಟ್ಟು ಅವ್ರನ್ನೂ ಹಾಳು ಮಾಡ್ತೀರಾ ಅದು ಸೈಟ್ಗಳು ಬರೀ ನಿಮ್ಮ ಚೇಲಾಗಳು ಚಮಚಾಗಳಿಗೆ ಸಿಗುತ್ತೆ ಅವ್ರದ್ದು ಜನಸಾಮಾನ್ಯರಿಗೆ ಸಿಗೋಲ್ಲ ಅದನ್ನ ತಗೊಳ್ತಾರೆ ಮಾರ್ತಾರೆ ಇನ್ನೊಂದು ಕಡೆ ಮತ್ತೆ ಅಪ್ಲಿಕೇಶನ್ ಹಾಕ್ತಾರೆ ಅದಕ್ಕೆ ನೀವು ಅದಕ್ಕೆ ತೀರ್ಸೋವ್ರಿಗೂ ಅದಕ್ಕೆ ಅಟ್ಲೀಸ್ಟ್ ಮಿನಿಮಮ್ ಇಂಟ್ರೆಸ್ಟ್ ಮಾಡಿ ತೀರ್ಸೋವರೆಗೂ ಅದನ್ನ ಇದು ಮಾಡೋಕ್ಕಾಗಲ್ಲ ಅಂದಾಗ ಅದು ಜವಾಬ್ದಾರಿ ಆಗಿರ್ತದೆ ಹಾಗಾಗಿ ದಯವಿಟ್ಟು ನಿಮ್ಮಲ್ಲಿ ಮನವಿ ಮಾಡ್ಕೋತೀನಿ ಸತ್ಯನ್ನು ತೋರಿಸಿ ಆಗುತ್ತೋ ಅಲ್ಲಲ್ಲಿ ನೀವು ಆದಷ್ಟು ಈ ದೇಶಕ್ಕಾಗಿ ನಿಮ್ಮ ಸೇವೆ ಕೊಡುಗೆ ಅಂತ ನನ್ನ ಯೂಟೋ ದಿವಸ ಬಂದು ನನಗೆ ಶುಭ ಹೈಸಿದಂಥ ಎಲ್ಲ ಸ್ನೇಹಿತರಿಗೂ ನಮ್ಮ ಬಂಧು ಮಿತ್ರರಿಗೂ ನನ್ನ ಧನ್ಯವಾದ